ರೈತರ ಮಾತುಗಳು ಸ್ವಲ್ಪ ಖಾರವಾಗಿದ್ರು ನೇರವಾಗೇ ಇರ್ತದೆ. ಹಳ್ಳಿಯಿಂದ ಡಿಲ್ಲಿವರೆಗೂ ಹಳ್ಳಿಕಾರ್ ಒಡೆಯ ಅನ್ನೋದು ಜನ ಕೊಟ್ಟಿರೋ ಬಿರ್ದು. ದಯವಿಟ್ಟು ಹೇಳ್ತೀನಿ, ಗಂಜಲ ಇಲ್ಲ, ಇವಾಗ ಮನೆಗೆ ಹೋಗ್ಬೇಕು ನಾನು. Bigg Boss ಆದ್ಮೇಲೆ what next ಅಂದ್ರೆ ವರ್ತೂರ್ ನಡೆ ಹಳ್ಳಿಕಾರ್ ರೇಸ್ ಕಡೆ. ನನ್ನ ಈ ಸಮುದ್ರದ ಅಲೆ ಮುಂದೆ ಅಲೆ ಆಲಿಸೋ ಹಂದಿಗಳನ್ನ ದೈವಿ ಎಲ್ಲಕ್ ಹೋದ್ರು ನೆನ್ಸ್ಬಾರ್ದು ಅಂತ. ಅಂದ್ರೆ ಕಿಂಗ್ ಮೇಕರ್ ಆಗ್ಬೇಕು, ಕಿಂಗ್ ಇದ್ದಂಗೆನೇನೆ ಕರ್ಕೊಂಡ್ಬಿಡಪ್ಪ, ಅದು ಯಾರು ಬಿಡಲ್ಲ. Brand ambassador Hallikar.
ನಾನು
Okay. ಹಾಂ
ಸರ್, Bigg Boss ಮನೆಯಿಂದ ಹೊರಗಡೆ ಬಂದಾಗಿಂದ ಒಂದಿನ ರೆಸ್ಟ್ ತಗೊಂಡಿಲ್ಲ. ಇವತ್ತು 3 ಗಂಟೆಯಿಂದ ಸತತವಾಗಿ 5 ಅವರ್ 6 ಅವರ್ ಆದ್ರೂ ಫ್ಯಾನ್ಸ್ ಜೊತೆಯಲ್ಲೇ ಇದ್ದೀರಾ. ಸೊ ನಾವು ನೋಡ್ದಂಗೆ, ಸೊ ಈ ಥರ ಒಂದು ಪ್ರೀತಿಗೆ, ಈ ಥರ ಒಂದು ಜನ ಒಂದು ಕಾಳಜಿಗೆ, ಸೊ ಏನು ಹೇಳ್ತೀರಾ ಫಸ್ಟ್?
ಅಣ್ಣ, ನಾನು Bigg Bossಗೆ ಹೋಗೋಕ್ಕಿಂತ ಮುಂಚೆನೂ ನನಗೆ ಜನ ಬೆಂಬಲ ಚೆನ್ನಾಗಿತ್ತು. ಅವಾಗೂ ನಾನು ಮೆರವಣಿಗೆಗಳಿಗೆ ಹೋದವಾಗ ಊಟ ಟೈಮ್ಗೆ ಮಾಡ್ತಾಯಿರಲಿಲ್ಲ, ಟೈಮ್ಗೆ ನಿದ್ದೆ ಇಲ್ಲ. ಅವತ್ತು ಅಷ್ಟೇ, ಇವಾಗಲೂ ಅಷ್ಟೇ. Bigg Bossಇಂದ ಹೊರಗಡೆ ಬಂದಮೇಲೆ ಎಲ್ಲ ಒಂದೊಂದು ದಿನ ನಿದ್ದೆ ಹೋಗವ್ರೆ. ಕೆಲವು ಕಂಟೆಸ್ಟೆಂಟು ಇನ್ನೂ ಜನಗಳಿಗೆ ಸಿಕ್ಕಿಲ್ಲ, ಕೆಲವರೆಲ್ಲ. ನಂದು ಹಂಗಿಲ್ಲಣ್ಣ. ನನಗೆ ಜನಗಳು ಯಾವಾಗ ಯಾವಾಗ ಹೊರಗಡೆ ಬಂದು ಜನ ನಮ್ಮ ಜನ ನಾನು ಮೀಟ್ ಮಾಡ್ತೀನೋ ಅಂತ. ನೀವು 3 ಗಂಟೆ ಅಂದರೆ 3 ಗಂಟೆ ಅಲ್ಲ, ಬೆಳಿಗ್ಗೆ 6 ಗಂಟೆ ನಿಂಕ ದಿನಾನೂ ಮಲಗೋದು 3 ಗಂಟೆ ರಾತ್ರಿ ಆಗ್ತದೆ, ತಿರ್ಗಿ ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಇಂಥ ಅಂಥ ಜಾಗದಿಂದ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ನಮ್ಮ ಹೊಸಕೋಟೆ ನಮ್ಮ ಸೀನಣ್ಣವರು, ರಘಣ್ಣವರು ಬಂದು ನನಗೆ ಹೇಳಿ ಇಂಥ ದಿನ ಮಾಡ್ಕೊತೀರಿ ಅಂತ ಹೇಳಿ ಮಾಡಿದ್ದು. ಬೆಳಗ್ಗೆ ಇಲ್ಲಿ 10 ಗಂಟೆಗೆ ವೀರೇಶ್ ಅಣ್ಣವ್ರು ಮಾಡವ್ರೆ, ವೀರೇಶ್ ಅಣ್ಣ ಇಲ್ಲೇ ಅವ್ರೆ. ಮೊನ್ನೆ ನಿಂಕನೂ ಸುಮಾರು ಜನ ಬಂದವ್ರೆ. ನಾನು ಧರ್ಮಸ್ಥಳಕ್ಕೆ ಹೋದವು ಕೂಡ ಬಂದು ಹೋಗವ್ರೆ. ಅದಕ್ಕೆ ಈ ಜನಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ನಾನು ಜನರಲ್ಲಿ ಇರೋದಕ್ಕೇನೆ ನಾನು ಇವತ್ತು ಹಳ್ಳಿಕಾರ್ ಸಂತೋಷ್ ಮನೆ ಮಗನು ಅನ್ನೋದು ಇವತ್ತು ನೀವು ನೋಡಿರ್ಬೋದು. ಅದು ಎರಡು ಕಣ್ಣು ಸಾಲದು ಅಲ್ವಾ? ಯಾರು ಎಲ್ಲ ನಿಸ್ವಾರ್ಥವಾಗಿ ಬಂದಿರೋದು ನೋಡಪ್ಪ. ರೈತರ ಮಾತುಗಳು ಸ್ವಲ್ಪ ಖಾರವಾಗಿದ್ರು ನೇರವಾಗೇ ಇರ್ತದೆ. ದಯವಿಟ್ಟು ಅದನ್ನು ಶೇರ್ ಮಾಡೋದು ಇದು ಮಾಡೋದು ಬೇಡ. ನಾನು ಕೆಲವ್ರ ಹೆಸರುಗಳೇ ಯಾಕೆ ಬಳಸ್ತಾ ಇಲ್ಲ ಅಂತಂದರೆ, ಗಂಜಲ್ದ ನಮ್ಮ ಬಾಯಿ ನಾವು ತೊಳ್ಕೊಬೇಕು ಅಲ್ವಾ? ನಮ್ಮದು ಮಾತು, ನಮ್ಮ ನಡವಳಿಕೆ ಏನಿರಬೇಕು, ಒಳ್ಳೇದೇ ಇರಬೇಕು, ನಾವು ಸಾಧನೆ ಕಡೆ ಇರಬೇಕು ಅಲ್ವಾ? ಹ್ಞೂ, ಕೇಳ್ರಿ.
ಈ ಒಂದು ಕ್ರೇಜ್ನ ವರ್ತೂರ್ ಸಂತೋಷ್ ಅವರು ಇದಕ್ಕೆ ಮುಂಚೆ ನೋಡಿಲ್ಲ ಅಂತಾನೆ ಏನಿಲ್ಲ. ಸೊ ಇದು ಮುಂಚೆಯಿಂದನೂ ಈ ಕ್ರೇಜ್ ಸಿಕ್ಕಾಪಟ್ಟೆನೇ ಇದೆ. ಆದ್ರೂ ನಮ್ಗೆ ಕೇಳಬೇಕು ಅಂದ್ರೆ, Bigg Boss ಮನೆಯಿಂದ ಹೊರಗಡೆ ಬಂದ ಮೇಲೆ ಏನ್ ಚೇಂಜಸ್ ಆಗಿದೆ ನಿಮ್ಮ ಪ್ರಕಾರ ನಿಮ್ಗೆ ಅಂತ?
Bigg Boss ಮನೆಯಿಂದ ಬಂದ ಮೇಲೆ ಲಕ್ಷಾಂತರ ಜನದಲ್ಲಿ ಗುರ್ಸ್ಕೊಂಡಿದ್ದು ವರ್ತೂರ್ ಸಂತೋಷ್ ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ್ ಅನ್ನೋ ಮೂಲಕ ಎಲ್ಲರಿಗೂ ತಲುಪಿದ್ದೀನಿ.
ಚಪ್ಪಾಳೆ ಹೊಡೀರಪ್ಪ.
ಆಮೇಲೆ ಎಲ್ಲೋ ಒಂದಷ್ಟು ಗ್ರಾಮಗಳು ಒಂದಷ್ಟು ಇದ್ರ ಗೊತ್ತಾಗಿದ್ದು ಇವತ್ತು ಹಳ್ಳಿಯಿಂದ ಡಿಲ್ಲಿವರೆಗೂ ಏನೈತೆ ಎಲ್ಲರ್ಗೂ ವರ್ತೂರ್ ಸಂತೋಷ್ ಅಂದರೆ ಹಳ್ಳಿಕಾರ್ ಒಡೆಯ, ಜೈ ಹಳ್ಳಿಕಾರ್ ಅನ್ನೋ ಮುಖಾಂತರ ಇದು ಮಾಡ್ತಾರೆ. ಕೆಲವೊಂದು ಇದರಲ್ಲಿ ನೋಡಿದೆ ನಾನು, ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಒಡೆಯ, ಅದ್ರ ಬಗ್ಗೆ ಏನೇನೋ ಮಾತಾಡಿದ್ರೆ, ಹಳ್ಳಿಕಾರ್ ಒಡೆಯ ಅನ್ನೋದು ಜನ ಕೊಟ್ಟಿರೋ ಬಿರುದು, ನಾನಾಗಿ ನಾನು ಬೋರ್ಡ್ ಮಾಡಿ ಹಾಕೊಂಡಿರೋದಲ್ಲ. ನೋಡಿ, ನಾನು ಮಾಡಾಕೊಂಡಿರೋದು ಇದು ನಮ್ಮ ತಾಯಿ ಮಾಡ್ಸಾಕ್ಸಿರೋದು ಜೈ ಹಳ್ಳಿಕಾರ್ ಅಂತ. ಜೈ ಹಳ್ಳಿಕಾರ್ ಅಂದರೆ ನಮ್ಮ ಹಳ್ಳಿಕಾರ್ ಯಾವತ್ತೂ ನಮ್ಮ ತಳಿ ಎಲ್ಲಾರ್ಗು ತಲುಪಬೇಕು, ಎಲ್ಲರ ಮನೆಗಳಲ್ಲೂ ಇರಬೇಕು ಅಂತ. ಇರಬೇಕು ಅಂತ.
ಹೊರಗಡೆ ಬಂದ್ಮೇಲೆ 17 ಕಂಟೆಸ್ಟೆಂಟ್ಗಳಿಗೂ ಸಹ ನೆಗೆಟಿವ್ ಆಗಿದೆ. ಅಂದ್ರೆ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ ಎಲ್ಲರಿಗೂ ಸಹ ಲೈಫಲ್ಲಿ. ಬಟ್ ವರ್ತೂರ್ ಸಂತೋಷ್ ಅವರು ಇದುವರೆಗೂ ಯಾವುದೇ ಒಂದು ಕಮೆಂಟ್ಸ್ ನೋಡ್ಬೋದು, ಯಾವುದೇ ರಿಯಾಕ್ಷನ್ಸ್ ನೋಡ್ಬೋದು, ಎಲ್ಲೂ ನೆಗೆಟಿವ್ ಬಂದಿಲ್ಲ. ಅಂಡ್ ಇನ್ನೊಂದು ಫ್ಯಾನ್ಸ್ ಹೇಳ್ತಾ ಇರೋದು ವರ್ತೂರ್ ಸಂತೋಷ್ ಅವ್ರಿಗೆ ಜಾಸ್ತಿ ಓಟ್ ಬಂದಿದೆ ಅನ್ನೋ ಒಂದು ರೂಮರ್ಸ್ ಎದ್ದಿದೆ. ಸೊ ಅದ್ರ ಬಗ್ಗೆ ನೀವು ಅದನ್ನ
ಹೌದು, ನಮಕ ಆ ಕಪ್ಪು ಆ ದುಡ್ಡು ಅವಶ್ಯಕತೆ ನನಗಿಲ್ಲ. ನಾನು ಹೋಗಿದ್ದು ವ್ಯಕ್ತಿ ವಿಮರ್ಶನೆ ಮಾಡೋ ಬಿಗ್ ಬಾಸ್ಗೆ. ನನ್ನ ವ್ಯಕ್ತಿತ್ವ ನಾನು ಗೆದ್ದಿದ್ದೀನಿ, ನಾನು ಜನ ಮನ್ಸು ಗೆದ್ದಿದ್ದೀನಿ. ನನಗೆ ಬಿದ್ದಿರೋ ಓಟು ಒಂದೊಂದು ರೂಪಾಯಿ ಅಂತ ಹಾಕಿದ್ರೆ ಎಷ್ಟು ಕೋಟಿ, ನನಗೇನು ಆ ದುಡ್ಡು ಏನು ಬೇಕಾಗಿಲ್ಲ. ಆ ವೇದಿಕೆಗೆ ನನ್ನ ಕಡೆಯಿಂದ ಗೌರವನೇ ಐತೆ. ನನ್ನಕ ಅಂತ ಆ ಬಿಗ್ ಬಾಸ್ ಮನೆ ಒಳಗೆ ಆಗಿರೋ ಎಕ್ಸ್ಪೀರಿಯನ್ಸು ನಾನೇ ಕ್ರಿಯೇಟ್ ಮಾಡ್ಕೊಂಡ್ರು ಆಗಲ್ಲ. ಗೌರವ ಐತೆ, ಅವಶ್ಯಕತೆ ಇರೋರ್ಗೆ ಗೆದ್ದವ್ರೆ, ಅದು ಜನ ಗೆಲ್ಸವ್ರೆ. ನಾನು ಅದರಲ್ಲಿ ಏನು ಮಾತಾಡಲ್ಲ. ಓಟು ಅಂತ ಬಂದವಾಗ, ಜನ ಪ್ರೀತಿ ಅಂತ ಬಂದವಾಗ ನೀವೇ ನೋಡ್ಬೋದು, 1, 2, 3, 4 ಸಾವಿರ ಲಕ್ಷ ಅಲ್ಲ ಕೋಟಿಗಟ್ಟಲೆ ಜನ. ಇವತ್ತು ಏನು ಹೇಳಕ್ ಬರಲ್ಲಣ್ಣ, ಜನದ ಜೊತೆ ನಾನಿರಬೇಕು. ಭಗವಂತನ ಎಲ್ಲ ಭಾಗದಲ್ಲೂ ಭಗವಂತ ನಮ್ಗೆ ಸಹಕಾರ ಮಾಡಿಕೊಂಡು ಜನ ನಮ್ಗೆ ಆಶೀರ್ವಾದ ಮಾಡ್ಕೊಂಡವ್ರೆ. ನಾನು ಈ ಜನದ ಜೊತೆನೇ ಇದ್ದು ಹಿಂಗೆ ಸಾಯೋವರೆಗೂ ನನಗೆ ಈ ಶಕ್ತಿ ಕೊಡಲಿ. ನಾನು ಯಾವತ್ತೂ ನನಗೆ ಮಾಡೋ ಸನ್ಮಾನಗಳನ್ನ ಇದನ್ನ ನಾನು ಕುಂಭ ಅಂತ ನಾನು ಮಾಡಲ್ಲ. ಅದೆಲ್ಲನೂ ಜನರ ಪ್ರೀತಿಕ ನಾನು ಆಭಾರಿಯಾಗಿರ್ತೀನಿ, ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತೀನಿ. ಇವತ್ತು ಸೀನಣ್ಣವ್ರು ಇರ್ಬೋದು, ಈ ರಗಣ್ಣ ಇರ್ಬೋದು, ನಮ್ಮ ಬೀರೇಶ್ ಅಣ್ಣ ಇರ್ಬೋದು, ಇನ್ನೂ ಕೆಲವ್ರ ಹೆಸರುಗಳು ನಾನು ಹೇಳೋಕ್ಕಾಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡ್ರಿ. ಇಷ್ಟೇ ಅಷ್ಟೇ ಅಂತಲ್ಲ, ಅದು ಎಷ್ಟು ಲಕ್ಷ ಖರ್ಚು ಮಾಡೋರು ಅರ್ಥ ಮಾಡ್ರಿ. ಪ್ರೀತಿ ಅಭಿಮಾನಕ್ಕೆ ಮಾಡಿರೋದು, ನಾವೇನು ದುಡ್ಡು ಕೊಟ್ಟು ಮಾಡ್ಸಿರೋದಲ್ಲ. ಆಮೇಲೆ ಸೀನಣ್ಣವ್ರ ಕಡೆಯಿಂದ ಅವ್ರ ಸ್ನೇಹಿತರು ಇವತ್ತು ಪ್ರಪ್ರಥಮ ಹೊಸಕೋಟೆಗೆ ಅಜ್ಜೆ ಇಕ್ಕಿದ ತಕ್ಷಣನೇ 1 ಲಕ್ಷ ರೂಪಾಯಿ ನಮ್ಮ ರೇಸ್ಗೆ ದಾನ ಮಾಡವ್ರೆ. ಅದಕ್ಕೆ ಎಲ್ಲಾರ್ಗು
ಬೇಡ, ಹೆಸರೆಲ್ಲ ಹೇಳೋದು ಬೇಡ, ಇದರಲ್ಲಿ ಹೇಳೋಣ ಬಿಡಿ, ರೈಸಲ್ಲಿ ಹೇಳೋಣ.
ಆಮೇಲೆ ಇನ್ನೊಂದು, ಯಾರೇ ಸ್ಪಾನ್ಸರ್ ಏನೇ ಕೊಟ್ಟಿದ್ರು ಒಂದು ರೇಸಲ್ಲಿ ನಾವು ಹಾಕಿ ಯಾರ್ಯಾರು ಕೊಟ್ಟವ್ರೋ ಅವ್ರದ್ದು ಹಾಕಿ ಮಾಡ್ತೀರಿ. ಉಳಿದ್ರೆ ದುಡ್ಡು, ಯಾಕಂದರೆ ಅವತ್ತು ಲಕ್ಷಗಟ್ಟಲೆ ಜನ ಇದ್ದು ಬೆಂಬಲದಲ್ಲೇ ನನಗೆ ಎಷ್ಟೋ ನನಗೆ ಮಾಡೋಕ್ಕೆ ಬಂದರು. ಕೆಲವೊಬ್ರೆಲ್ಲನೂ ಬೇರೆ ರೀತಿ ತಿರುವುಗಳನ್ನ ಕೊಟ್ಕೊಳಕ್ಕೆ ಬಂದರು. ಬಟ್ ನಾವು ಅದಕ್ಕೆ ಯಾವುದಕ್ಕೂ ಇದು ಮಾಡ್ದಿರ ನನ್ನ ಮನೆ ದುಡ್ಡು ಖರ್ಚು ಮಾಡಿ ರೇಸು ಯಶಸ್ವಿ ಮಾಡಿದ್ದು. ಅದಕ್ಕೆ ಈ ಮುಂದೆ ನಡೀತಕ್ಕಂಥ ಹಳ್ಳಿಕಾರ್ ರೇಸು ಜನರಿಂದ ಜನರಿಗಾಗಿ, ಜನರಿಗೋಸ್ಕರ, ಹಳ್ಳಿಕಾರ್ ಉಳಿವಿಗಾಗಿ, ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಜೈ ಹಳ್ಳಿಕಾರ್ ಅನ್ನೋ ಮೂಲಕ ರೇಸ್ನ ಮಾಡಿ ಯಶಸ್ವಿ ಮಾಡಬೇಕು. ಈ ಸಲ ಮಾಡೋದನ್ನು ನ್ಯಾಷನಲ್ ಲೆವೆಲ್ ರೇಸ್ ಏನಾದ್ರು ಆಮೇಲೆ ಬಂತು.
ನಮ್ಮ ಲಕ್ಷ್ಮೀಪತಿಯವರು ಏನು ಕೊಡ್ತಾರೆ.
ಅಣ್ಣ, ಒಂದ್ 2 ನಿಮಿಷ ಸುಮ್ಮನೆ ಇರೋಣ.
ಹಾಂ.
ರಾಮಮೂರ್ತಿ ನಗರ 50,000 ಕಾಸು ಕೊಡ್ತೀನಿ ಅಂತ ಹೇಳೋರೆ ರೇಸ್ಗೆ.
ಓಕೆ.
ಹ್ಞೂ, ಹೇಳ್ಬಿಡೋಣ ಲಕ್ಷ್ಮೀಪತಿ.
ಇವಾಗ ಕೊಡ್ತಾರಾ?
ಹ್ಞೂ, ಈಗಲೇ ಬೇಕಾ?
ಓಕೆ ಓಕೆ, ಇಲ್ಲ ಇಲ್ಲ.
ಸ್ಪಾಟ್ ಕ್ಯಾಶ್.
ಅಲ್ಲ, ಅದು ಕೊಡು, ಹೇಳೋಣ ಬಿಡ್ ಬೀರೇಶ್, ವಿಡಿಯೋಗಳನ್ನ ಮಾಡೋಣಲ್ಲ.
ಇಷ್ಟೆಲ್ಲ ಪ್ರೀತಿ ಗಳಿಸಿರೋ ವರ್ತೂರ್ ಸಂತೋಷ್ ಅವ್ರಿಗೆ ಆದ್ರೂ ಸಹ ಕೆಲವೊಂದು ಕಾಣದ ಕೈಗಳು ಹಿಂದೆಯಿಂದ ಚೂರಿ ಹಾಕೋ ಪ್ರಯತ್ನ ಮಾಡ್ತಾರೆ.
ಅಣ್ಣ ಅಣ್ಣ ಅಣ್ಣ, ದಯವಿಟ್ಟು ಹೇಳ್ತೀನಿ, ಗಂಜಲ ಇಲ್ಲ, ಇವಾಗ ಮನೆಗೆ ಹೋಗ್ಬೇಕು ನಾನು. ಅದ್ರಕ್ಕ ಏನು ಹೇಳ್ತೀನಿ ಅಂದರೆ, ಇಂಥ ಈ ಅದೇನೋ ಹೇಳ್ತಾರಲ್ಲ ವರ್ತೂರವ್ರೇ, ನಾನು ಸುದೀಪ್ ಅಣ್ಣ ಹೇಳಿದ್ದು, ನಿಮ್ಮ ಜನನ ನಿಂತು ನೋಡ್ಬಿಟ್ರೆ ಸಮುದ್ರ ಕಾಣಿಸ್ದಂಗ್ರಿ, ನೀವು ಸಂಪಾದನೆ ಮಾಡಿರೋ ಏನ್ರಿ ಅಂತ.
ಹಳೆ.
ಸುದೀಪ್ ಅಣ್ಣನೂ ನಮ್ಗೆ ಅಷ್ಟೇ ಗೌರವ ಕೊಟ್ಟೆ. ಅದೆಲ್ಲ ಹೇಳ್ದಾಗ ಅಣ್ಣ ಏನಣ್ಣ ಸೊಳ್ಳೆಕ್ಕೂ ನಾನು ಹೋಲ್ಸಕ್ಕೆ ಇಷ್ಟಪಡಲ್ಲ, ಯಾಕಂತಂದ್ರೆ ಸೊಳ್ಳೆಕ್ಕೂ 7 ದಿನ ಬದುಕು ಅಧಿಕಾರ ಭಗವಂತನ ಕೊಟ್ಟವನೇ.
ಹೌದು
ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ಧರ್ಮೋ ರಕ್ಷಿತೋ ರಕ್ಷಿತ ಅಂದಂಗೆ ಧರ್ಮ ಕಾಯೇ ಬೇಕು. ನಾನೇನನ್ನ ಬಸವಣ್ಣಕ್ಕ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ರೆ ಇವತ್ತು ಅದೇ ಮಾತಾಡ್ತಾ ಇರೋದು, ನಾನು ಮಾಡಿರೋ ಕೆಲಸ ಮಾತಾಡ್ತಾ ಇರೋದು. ಯಾರು ಕೆಲಸ ಮಾಡಕ್ಕೆ ಏನು ಕಿಸಿಯಕ್ಕಾಗ್ದಿರ ಇರೋರು, ಜೀವನದಲ್ಲಿ ಏನೂ ಒಳ್ಳೇದು ಮಾಡೋಕ್ಕಾಗ್ದಿರ ಇರೋರು, ಅವ್ರ ಕೆಲ್ಸಗಳೇ ಅದು. ಯಾರನ್ನ ಒಬ್ರು ಬೆಳೀತಾವ್ರೆ ಅಂದ್ರೆ ಅದನ್ನ ನೋಡೋಣ, ಬೆಟ್ಟದಂಗಿದ್ದಿದ್ದ ಕಷ್ಟಗಳು ನನ್ನ ಕಷ್ಟ ಯಾರಿಗೂ ಬರೋದು ಬೇಡ. ಅದನ್ನ ಹಂಗೆ ಹೂವು ಥರ ಮಾಡಿ ಇವತ್ತು ಚೆಲ್ಲಿಸ್ತಾ ನೋಡ್ಬೋದು ನೀನು. ಸ್ಟಾರ್ಟಿಂಗಿಂದ ಹಿಡ್ದು ಲಾಸ್ಟ್ವರ್ಗು ಅದೇ ಹೂಗಳೇ ಹಾಕಿ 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 ಇನ್ನೂ ಎಷ್ಟೋ ಜನ ಬಂದು ವಾಪಸ್ಸು ಹೋಗಿರ್ಬೋದೇನೋ. ದಯವಿಟ್ಟು ಮನೆ ಹತ್ರ ಇದ್ದಾಗ ಸಿಗ್ತೀನಿ, ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಬೇಕು, ಹಿಂಗೆ ಇರಬೇಕು. ನಾನು ನಿಮ್ಮ ಜೊತೆ ಹಿಂಗೆ ಇರ್ತೀನಿ. ಎಲ್ರೂ ಬಿಗ್ ಬಾಸ್ ಆದಮೇಲೆ what next ಅಂದರೆ ವರ್ತೂರ್ ನಡೆ ಹಳ್ಳಿಕಾರ್ ರೇಸ್ ಕಡೆ ನಾನು ಅಷ್ಟೇ ಫಿಕ್ಸ್ ಆಗಿದ್ದೆ. ನನಗೆ ನನ್ನ ಮುಂದಿನ ಕೆಲಸಗಳಲ್ಲಿ ನನಗೆ ಇದು ಇರ್ತದೆ ಹೊರ್ತು ಏನು ನಾನು ಆ ಕೊಂಕು ಕೊಂಟೆ ಮಾತುಗಳು ಮಾತಾಡೋರ್ನ ನಾನು ಏನು ಹೇಳ್ತೀನಿ ಅಂತಂದರೆ, ಅವ್ರ ಜೀವನದಲ್ಲಿ ಏನಾದರೂ ಅವರೂ ಮಾಡ್ಬೇಕಂದ್ರೆ ಅವ್ರವ್ರ ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ಹಿಂಗೆ ಕಾಲುಗಳು ಹೇಳ್ಕೊಂಡಿದ್ರೆ ನಿಂದಿಸುವವ್ರು ಇರಬೇಕಯ್ಯ ಅಂದಿ ಅಂತೆ ಅಂದಂಗೆ ಅವು ಅಷ್ಟೇನೇನೆ. ಅದಕ್ಕೆ ಇವಾಗ ತಿರ್ಗಾ ನಾನು ಗಂಜಲೆ ಎಲ್ಲೋಗ್ಲಿ ಹುಡ್ಕಕ್ಕ, ಹೋಗಿ ಬಂದು ಹೋಗಿ ಬಂದು ಅದೇನೋ ಹೇಳ್ತಾರಲ್ಲ ಹಂಗೆ ಆಯಿತು, ಬಿಟ್ಬಿಡ್ರಿ. ಈ ಸಮುದ್ರದ ಅಲೆ ಮುಂದೆ ಅಲೆ ಅಲೆ ಸೌಂಡ್ಕ ಅಲೆ ಗಾಳಿಕ ಎಲ್ಲಿ ಹೆಚ್ಚು ನಾನು ಹೇಳಕ್ಕೆ ಬರಲ್ಲ ಅಂತ ದರಿದ್ರಗಳನ್ನ ಇದ್ರನ್ನ ನಾವು ನೆನೆಸ್ಬಾರ್ದು ಇಂಥ ಶುಭ ಸಂದರ್ಭಗಳಲ್ಲಿ, ಅರ್ಥ ಮಾಡ್ಕೊಳ್ರಿ.
ಹೌದು
ಆಮೇಲೆ ಬಸವೇಶ್ವರನ ದೇವರು ನನಗೆ ಕೊಟ್ಟಿರೋ ಒಂದು ವರ ಏನಂದ್ರೆ ಅಣ್ಣ, ಹಣ ಸುಸ್ತಾಗೋದು, ನಿದ್ದೆ ಹೋಗ್ದಿರ ಹೋದ್ರೆ ಇದಾಗ ದೇವ್ರನೇ ಇಲ್ಲ ಅಣ್ಣ. ಬಿಗ್ ಬಾಸ್ ಮನೆ ಒಳಗಡೆ ನಾನು ಏನು ನನಗೆ ಒಂದು ದಿನಾನೂ ಇಂಥದ್ದು ಜ್ವರ ಆಗಲಿ ಒಂದು ಕೆಮ್ಮು ಸಮೇತವಾಗಿ ನನಗೆ ಬಂದಿಲ್ಲ ಅಣ್ಣ.
ಹೌದು
ಭಗವಂತನ ಅಷ್ಟೇ ಚೆನ್ನಾಗಿ ಕಾಪಾಡ್ದ. ಎಲ್ಲ ಜನ ಸಪೋರ್ಟ್ ಅಣ್ಣ, ಎಲ್ಲ ಪೂಜೆಗಳು ಮಾಡೋರು ಹತ್ತವ್ರೆ, ನಾನು ಅಲ್ಲಿ ಒಳಗಡೆ ಹತ್ತವ್ರೆ ಈಚೆ ಹತ್ತವ್ರೆ. ಈ ಪ್ರೀತಿಗೆ ನಾನು ಏನಣ್ಣ ಹೇಳಿ, ಏನು ಹೇಳಿ, ಜನದ ಜೊತೆ ಇರಬೇಕು ಅಂತ. ಒಂದೊಂದು ದಿನ 3-4 ಪ್ರೋಗ್ರಾಮ್. ನಾಳೆ ಬೆಳಿಗ್ಗೆ ನಾಳೆ ಪ್ರೋಗ್ರಾಮ್ ಸ್ಟಾರ್ಟ್ ಆದರೆ ನನಗೆ 23ರವರೆಗೂ ಐತೆ. ಅದು ಸೆಂಟ್ರಲ್ ಒಂದೊಂದು ದಿನ ಇಲ್ಲ, ಒಂದೇ ದಿನ ಎಷ್ಟು ಪ್ರೋಗ್ರಾಮ್ ಐತೆ ಅಂದರೆ ನಮ್ಮ ಆಲೆ ಹೇಳ್ಬೇಕು ಅದು ಹೆಂಗೆ ಓಡಿಸೋಣ ಗಾಡಿ. ಆಮೇಲೆ ಇವನು ಹೆಂಗೆ ಅಂತಂದರೆ ನಮ್ಮ ಆಲೆ ನನಗೊಂಥರ ಸಾರಥಿ.
ಹೌದು
ಆಮೇಲೆ ನಮ್ಮ ಮಧು ನಾನು ಹೆಂಗೆ ಅಂತಂದ್ರೆ ಇವರು ಫೋನು ನಮ್ಮ ಮಧು ಕೈ ಕೊಟ್ಬಿಟ್ರೆ 1000 ಫೋನ್ ಎತ್ತಿರ್ತಾನೆ ನಾವು ದೇವ್ರನ್ನೇ. ಹೇಳಪ್ಪ ಅಲ್ಲ, ನಿಜವಾಗ್ಲೂ ಅಣ್ಣ, ಅದ್ರಕ್ಕ ಯಾರೇ ಇರಲಿ, ಕೆಲವ್ರಿಗೆ ಸಿಕ್ಕಿರ್ತೀನಿ, ಕೆಲವ್ರಿಗೆ ಸಿಕ್ಕಿರಲ್ಲ. ಬೇಜಾರಂತೂ ಮಾಡ್ಕೊಬೇಡ್ರಿ. ನಾನು ನೋಡ್ರಿ, ನಿಮ್ಮ ಜೊತೆನೇ ಇರಬೇಕು, ನಿಮ್ಮಲ್ಲಿ ನಾನು ಇರ್ಬೇಕಂತ ನಾನು ಹೋಗಿ ಮಲಗಿಲ್ಲ, ನಾನು ಹೋಗಿ ವೈಭವ ಇದು ಮಾಡ್ಬೇಕಂತ ನನಗಿಲ್ಲ. ನಿಮ್ಮ ಜೊತೆ ಇರಬೇಕು ಜನಗಳು. ನನಗೆ ಆ ಒಂದು ವೀಟಿ ತೋರಿಸ್ತ್ರಣ್ಣ, ನನಗೆ ಅಲ್ಲಿ ಈ ಪಂಜರದ ಅಕ್ಕಿ ಈಚೆ ಬಿಟ್ಟರೆ ಆರ್ತದಲ್ಲ, ಯಾವಾಗ ಈಚೆ ಬಿಡ್ತಾರೆ ಎಲ್ಲರೂ ಕಪ್ ಮೇಲೆ ಜ್ಞಾನ ಇಟ್ಕೊಂಡಿದ್ರು. ಫೈನಲಲ್ಲಿ ಹೋಗಿ ಫೈನಲಿಸ್ಟ್ ಯಾರಾಗಬೇಕಂದ್ರೂ ನಾನು ಕಪ್ ಮೇಲೆ ನನ್ನ ಜ್ಞಾನ ಇರಲಿಲ್ಲ. ನನ್ನ ಹೆಸರು ಬಿಟ್ಟೇ ಬರೆದ್ಬಿಟ್ಟು ಬಂದಿದ್ದೆ. ಆ ಕಪ್ಪು ನಮ್ಗೆ ಅವಶ್ಯಕತೆ ಇಲ್ಲ. ಕಪ್ಪು ಅಂದರೆ ಕಪ್ಪು ಅಷ್ಟೇ ಅದು. ಈ ಪ್ರೀತಿ ಮುಂದೆ ಶಿಖರ ಹಿಂಗೆ ಹಿಂದೆ ತಿರುಗಿ ನೋಡಿದ್ರೆ ಇವ್ರು ಕೊಟ್ಟಿರೋ ಕಿರೀಟ ಅದು ಏನಲ್ಲ. ಬಿಗ್ ಬಾಸ್ ಒಂದು ವೇದಿಕೆ, ಒಳ್ಳೆ ವೇದಿಕೆ. ನಾವು ಗೆದ್ದವಾಗ ಚೆನ್ನಾಗಿ ಮಾತಾಡೋದು, ಗೆಲ್ಲಿಲ್ಲ ಅಂದಾಗ ಅಲ್ಲೇನೋ ಇದಿತ್ತು ಅದಿತ್ತು ಕೊಂಕುಗಳು ಹೇಳಲ್ಲ ನಾನು. ಆ ವೇದಿಕೆಗೆ ಒಂದು ಗೌರವ ಐತೆ, ಆ ಧ್ವನಿಗೆ ಒಂದು ಗೌರವ ಐತೆ. ಈ ಜನ ಕೊಟ್ಟಿರೋ ಪ್ರೀತಿಗೆ ನಾನು ಆಭಾರಿಯಾಗಿ ಚಿರಋಣಿಯಾಗಿ ಮುಂದಿನ ಕೆಲಸಗಳಲ್ಲಿ ಇವ್ರ ಜೊತೆ ರೇಸ್ ಹೆಂಗೆ ಮಾಡಬೇಕು, ರೇಸಲ್ಲಿ ಜನ ಜಾಸ್ತಿ ಬರ್ತಾರೆ. ಆಲ್ರೆಡಿ ಸೀನಣ್ಣಕ್ಕೆ ನಾನು ಹೇಳ್ತಾ ಇದ್ದೀನಿ, ವೀರೇಶ್ ಅಣ್ಣಕ್ಕ, ನಮ್ಮ ರಗಣ್ಣಕ್ಕ, ಇನ್ನು ನಮ್ಮ ಎಲ್ಲ ಹುಡುಗರ್ಗೂ ಏನಪ್ಪ ಮುಂದಿನ ನಮ್ಮ ಇದ್ರನ್ನ ಎಷ್ಟು ಚೆನ್ನಾಗಿ ನಾವು ಮಾಡಬೇಕು, ಯಾರಿಗೂ ಏನು ಆಗದಿದ್ದಂಗೆ ಅಂತ. ಹೋದ ವರ್ಷ 5 ದಿನ ರೇಸ್ ಮಾಡಿದಾಗೂ ಏನೂ ಆಗಿಲ್ಲ, ಈ ವರ್ಷನೂ ಏನೂ ಆಗಲ್ಲ. ಎಲ್ಲ ಜನನೇ ಸಹಕಾರ ಮಾಡಿ ಮಾಡ್ತಾರೆ, ಚೆನ್ನಾಗಾಗ್ತದೆ. ಮೀಡಿಯಾದವರೆಲ್ಲ ಬಂದು ಕವರ್ ಮಾಡಿರಿ. ನೀವೇನೇ ಇರಲಿ ಒಳ್ಳೇದು ಮಾಡ್ಕೊಂಡು ಬಂದಿದ್ದೀರಾ, ನಿಮಗೂ ಅಷ್ಟೇ ಧನ್ಯವಾದ. ದೇವ್ರು ನಿಮ್ಮ ಕಾಯಿ ಆರೋಗ್ಯ ಕೊಟ್ಟು ಕಾಪಾಡಲಿ. ಇಲ್ಲಿ ಬಂದು ಸೇರಿರ್ತಕ್ಕಂಥವ್ರು, ಅಲ್ಲಿ ಒಂದು ಮಗುವಿಂದ ಹಿಡಿದು ಯಾರ್ಯಾರು ಬಂದರು ಎಲ್ರಿಗೂ ಬಸವೇಶ್ವರನು ನಿಮ್ಮ ತಲೆ ಮೇಲೆ ಹೂವಾಡ್ದಿದ್ದಂಗೆ ಇರಲಿ, ನಿಮ್ಮ 100 ಕಾಲ ನಿಮ್ಮ ಕಾಯಿ ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಮುಖಾಂತರ ನಾನು ಇಷ್ಟು ಹೇಳಬಲ್ಲೆ, ಇನ್ನೇನು ಹೇಳೋಕ್ಕಾಗಲ್ಲ. ಈ ಪ್ರೀತಿಕ ಜೈ ಹಳ್ಳಿಕಾರ್. ನಾನು ಯಾವತ್ತೂ ನಿಮ್ಮ ಮನೆ ಮಾತೆ ಸೋಮಣ್ಣ, ಇನ್ನೇನು ನಮ್ಮ ಸೋಮಣ್ಣ. ಆಮೇಲೆ ಇನ್ನೊಂದು ಹೇಳ್ಬೇಕು, ಎಲ್ಲ ಊರಾಗೂ ಮೆರವಣಿಗೆಗಳು ನೋಡ್ಬೋದು. ಇವತ್ತು ನಡೆದಿದ್ದ ಮೆರವಣಿಗೆ ಹೆಂಗೆ ಅಂತಂದ್ರೆ ಅಣ್ಣ, ಒಂದು ಊರಲ್ಲಿ ಸ್ಟಾರ್ಟ್ ಆಗಿದ್ದು, ನಮ್ಮ ಈ ಕುಂಬ್ಳಹಳ್ಳಿನಲ್ಲಿ ಸ್ಟಾರ್ಟ್ ಆಗಿದ್ಕ ಉಪ್ಪಾರಹಳ್ಳಿ, ಹೊಸಕೋಟೆ ಮೂರೂ ಅಣ್ಣ ಒಂದೇ ಸಮಕ್ಕೆ ಬಂತಣ್ಣ. ಆ ಹುಡುಗರು ನಡ್ಕೊಂಡು ಬಂದಿದ್ದಿರ್ಬೋದು, ಅಪ್ಪ ಭಗವಂತನ ಅವ್ರ ಚೆನ್ನಾಗಿಕ್ಲಿ. ಜನ ಹಂಗೆ ಏನು ಒಂದು ಏನು ಪೊಲೀಸ್ ಅವ್ರನ್ನ ಕರ್ಕೊಂಬಂದು ಮಾಡಿಸಿದ್ದಾಗಲಿ ಏನಿಲ್ಲ, ವಾಲಂಟ್ರಿಯಾಗಿ ಜನ ಸೇರಿ ವಾಲಂಟ್ರಿಯಾಗಿ ಎಲ್ಲ ನಿಂತು ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಯಾಕಂತಂದರೆ ಜನ ಸಹಕಾರ ಇದ್ದರೆ ಎಲ್ಲನೂ ನಡೀತೈತೆ, ಎಲ್ಲನೂ ಇದು ಮಾಡ್ತೈತೆ. ತುಂಬ ಸಹಕಾರ ಮಾಡಿ ತುಂಬ ನಾಜೋಕಾಗಿ, ಅದು ಹೇಳಬೇಕು, ನಾಜೋಕು ನಾಣ್ಯ ಅಂತ ಏನು ಹೇಳ್ತಾರೆ ಆ ರೀತಿ ಏನಣ್ಣ, ಯಾರಿಗೂ ಏನೂ ಆಗದಿರ ಎಲ್ಲ ಎಷ್ಟು ಚೆನ್ನಾಗಿ ನಡೀತು ಅಂದರೆ ನಾವು ಅಂದರೆ ಇನ್ನೊಂದು ಏನಂತಂದ್ರೆ ನಮ್ಮ ಮನ್ಸಾಗ ಭಗವಂತನ ನೆನ್ಸ್ಕೊಂಡೆ ನಾನು ಬರೋದು. ಎಲ್ಲೇ ಹೋದ್ರು ಊರು ಸ್ಟಾರ್ಟಿಂಗ್ ಆದಾಗ ಫಸ್ಟ್ ಹೇಳೋದಪ್ಪ ನಿಮ್ಮ ಊರಿಗೆ ಬರ್ತಾಯಿದ್ದೀನಿ, ಎಲ್ಲ ಒಳ್ಳೇದೇ ಆಗಲಿ, ಯಾರಿಗೂ ಏನು ಆಗದಿರ ಇರಲಿ ಅಂತ. ನಾನು ವರ್ತೂರು ನಾನು ಹುಟ್ಟಿದ ಊರಾದರೆ ಇದು ನನಗೆ ತವ್ರ ಮನೆ ಇದ್ದಂಗೆ ಹೊಸಕೋಟೆ. ಯಾಕಂದರೆ ನನಗೆ ಅಷ್ಟೇ.
ನನಗೆ ಆ ರೇಸು ಇನ್ನೊಂದು ಅಂದವಾಗ ನಾನು ಇಲ್ಲೇ ಆಯ್ಕೆ ಮಾಡಿದ್ದು ಯಾಕಂತಂದ್ರೆ ಜಾಗ ಎಲ್ಲದಕ್ಕೂ ಅನುಕೂಲ. ಇವತ್ತು ಪ್ರತಿಯೊಬ್ಬರೂ ಅಷ್ಟೇ, ಇನ್ನೂ ಸುಮಾರು ಊರುಗಳಾಗ ಮೆರವಣಿಗೆಗಳಿಕ್ಕೊಂಡವ್ರೆ. ಆಮೇಲೆ ಇದೇ ಥರ ಅಣ್ಣ ತಮ್ಮಂದ್ರು ನೀವೆಲ್ಲರೂ ನನ್ನ ಜೊತೆಗಿರಬೇಕು. ಮುಂದೆ ಏನೇ ಆಗಲಿ ಇಂಥದ್ರಲ್ಲೇ ಇದ್ರಂತೆ ಇದು ಯಾರಿಗೂ ಬರಬಾರ್ದು ಅಂಥದ್ರಲ್ಲಿ ನೀವು ನಿಂತಿದ್ದೀರಾ. ಇನ್ನು ಮುಂದೆ ಸಿಕ್ಕೋದೆಲ್ಲ ನಮ್ಗೆ ಜಯನೇ, ಅದು ಕ್ಲಿಯರಾಗಿ ಐತೆ, ಅದರಲ್ಲಿ ಏನು ಎರಡು ಮಾತಿಲ್ಲ.
ಹೌದು,
ಒಳ್ಳೆ ರೀತಿ ಮಾಡೋಣ. ದಯವಿಟ್ಟು ನನ್ನ ಅಭಿಮಾನಿಗಳ್ಕ ಎಲ್ಲಾರ್ಗು ನನಗೆ ಸಪೋರ್ಟ್ ಮಾಡೋರ್ಗೆ ನಾನು ಒಂದೇ ಕೇಳೋದು, ಆ ನಿಂದಿಸೋ ಹಂದಿಗಳನ್ನ ದಯವಿಟ್ಟು ಹೆಸರು ಕೂಡ ಬಳಸ್ಬೇಡ್ರಿ. ನಾವು ನೆನ್ಸ್ಕೊಂಡ್ಬಾರ್ದು. ಅದು ನಮ್ಮ ಹಳ್ಳಿ ಭಾಷೆನಾಗ ಹೇಳ್ತಾರೆ, ಏಲಕ್ಕೆ ಹೋದ್ರು ನೆನೆಸ್ಬಾರ್ದು ಅಂತ. ಹಂಗೆ ಮಾಡ್ಕೊಳ್ರಿ ಅವುಗಳನ್ನ. ಅದಕ್ಕೂ ಹೋಲ್ಸ್ಬೇಕು, ಅದಕ್ಕೂ ಹೋಲ್ಸೋಕ್ಕಾಗಲ್ಲ. ಅದ್ರಕನ ಇದು ಅದ್ರಕ ಯಾಕಂತಂದರೆ ನಮ್ಮ ಮೈಂಡ್ ಸೆಟ್ಗಳು ನಾವು ಇದು ಇದಾತೈತೆ ನಮ್ಗೆ ಅಲ್ವೇನಣ್ಣ? ಅದ್ರಕ ಒಂದು ವ್ಯಕ್ತಿ ವ್ಯಕ್ತಿತ್ವ ನೋಡೋಣ, ನಾಟಕ ಆಡ್ಕೊಂಡಿರೋಕ್ಕಾಗಲ್ಲ, ನನಗೆ ಬರಲ್ಲ. ಬಿಗ್ ಬಾಸ್ಗೆ ಹೋಗೋಕೆ ಮುಂಚೆನೂ ನಾನು ಹಿಂಗೆ ಮಾತಾಡ್ತಾ ಇದ್ದಿದ್ದು, ಬಿಗ್ ಬಾಸಿಂದ ಬಂದ ಮೇಲೂ ಹಿಂಗೆ ಮಾತಾಡೋದು. ಆ ಜನ ವೋಟಿಂಗ್ ಅಂತ ಅಂದವಾಗೂ ನನಗೆ ಮೈಂಡ್ ಸೆಟ್ ಆಗಿಲ್ಲ, ಈಗ ಬಂದ್ಬಿಡ್ಬೇಕು ಈಚೆಗೆ ಅಂತ ಹೇಳಿದ್ದು ಅವಾಗೂ. ಅಂತ ಬಿಗ್ ಬಾಸ್ ಅಂತ ವೇದಿಕೆ ಅದು ಹಿಸ್ಟ್ರಿ ರಿಪೀಟ್ ಅಂದಂಗೆ ಇನ್ನು ಯಾವ ಕಂಟೆಸ್ಟೆಂಟು ಅದು ಮಾಡೋಕ್ಕಾಗಲ್ಲ. ಏನಣ್ಣ, ಆ ಓಟ್ಗಳು ಹಾಕಿ ವಾಪಸ್ ಬರ್ತೀನಿ ಅಂದಾಗ ಬಿಡ್ದಿರ ನಾನು ಇಕ್ಕೊಂಡಿದ್ದು ಅದೊಂದು ಇತಿಹಾಸ ಅಲ್ವಾ?
ನಿಜ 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 ನಿಜ.
ಗೆದ್ದಿದ್ದೀನಿ, ಅವತ್ತೇ ಗೆದ್ದಿದ್ದೀನಿ ನಾನು ಬಿಗ್ ಬಾಸು.
ಹೌದು ಹೌದು ಹೌದು.
ಅದ್ರಕ ನಮ್ಕ ಕಪ್ಪು ಆ ದುಡ್ಡು ಇದ್ರ ಬಗ್ಗೆ ಗೆಲುವು ಎರಡು ರೀತಿ ಗೆಲ್ಬೇಕು. ಆಟದಿಂದ ಗೆಲ್ಲೋದೈತೆ, ಮನ್ಸಿಂದ ಗೆಲ್ಲೋದೈತೆ. ನಾನು ಮನ್ಸಿಂದ ಗೆದ್ದಿರೋದಣ್ಣ, ನನಗಿದೇ ಸಾಕು. ಆ ಗೆಲುವು ಅನ್ನೋ ಆ ಇದ್ರನ್ನ ಒಂದು ಪಟ್ಟಿ ಕಟ್ಕೊಂಡು ಓಡೋ ಕುದುರೆ ನಾನಾಗಕ್ಕೆ ರೆಡಿ ಇಲ್ಲ. ನಾನು ಎಂತ ಅಂತ ಅಂದರೆ ಕಿಂಗ್ ಮೇಕರ್ ಆಗಬೇಕು, ಕಿಂಗ್ ಬೇಕಾಗಿಲ್ಲ, ಕಿಂಗ್ ಮೇಕರ್ ಆಗೇ ಇರ್ತೀನಿ. ಜನದ ಜೊತೆ ಇದ್ದು ಜನಗಳ್ಕ ಏನು ಬೇಕೋ ಜನಗಳ್ಕ ಈ ಹಳ್ಳಿಕಾರ ಉಳಿಸೋ ನಿಟ್ಟಿನಲ್ಲಿ ಮಾಡಿಕೊಂಡು ಮುಂದೆ ಹೋಗ್ತೀನಿ ಅಣ್ಣ.
ಸರ್ ಇನ್ನೊಂದು,
ವರ್ತೂರ್ ಸಂತೋಷ್ಗೆ.
ಜೈ ಹಳ್ಳಿಕಾರ್.
ಸರ್ ಇನ್ನೊಂದು, ಈ ಎಲ್ಲರ ಪ್ರೀತಿ ಜೊತೆ ಬೆಂಕಿ ಅನ್ನೋ ಹೆಸರು ಅವಾಗವಾಗ ಬರ್ತಾನೆ ಇರ್ತದೆ.
ಬೆಂಕಿ ಅಂಡ್ ತುಕಾಲಿ ಎರಡೂ ಬರುತ್ತೆ ಆಕ್ಚುಲಿ.
ಅಣ್ಣ ಹೌದು, ನಮ್ಮ ಸ್ನೇಹ ಅಣ್ಣ. ನಾನು ಇವತ್ತವರೆಗೂ ಮಾಡಿರೋದು ಈ ಜೀವಗಳು ಅಷ್ಟೇನೆ. ಯಾಕೆ ವರ್ತೂರ್ ಸಂತೋಷ್ನ ಕರೆಸ್ತಾರೆ ಅಂದರೆ ನಾನು ಅವ್ರ ನನ್ನ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೀನಿ. ಅಲ್ಲಿ ಒಳಗಡೆನೂ ಅಷ್ಟೇನೆ, ಅವ್ರು ತಪ್ಪೇ ಮಾಡಿದ್ರು ತಿದ್ದುತ್ತಾ ಇದ್ದೆ. ಬೆಂಕಿಗೂ ಹೇಳ್ದೆ, ಏಯ್ ನೀನು ಸರಿ ಇಲ್ಲ, ನೀನು ಎರಡು ಹತ್ರನೂ ಹೋಗಿ ಹೇಳ್ತೀಯ ಅಂತ. ಅಲ್ಲಿ ಕಲ್ಲೇ ಹೇಳೇನೆ, ತುಕಾಲಿಗೂ ಹೇಳೇನೆ, ತುಕಾಲಿ ಅಣ್ಣ ನೀನು ಮಾಡೋದು ಸರಿ ಇಲ್ಲ, ಅವ್ರು ಕೇಳೋದು ಹೇಳ್ತೀಯ, ಇವ್ರು ಕೇಳೋದು ಹೇಳ್ತೀಯ ನೋಡು.
ಹೌದು, ನಿಜ.
ಅವ್ರು ಮಾಡಿದ ಜೋಕ್ನೇನೆ ಇಕ್ಕೊಂಡು ನಾಮಿನೇಟ್ ಎಲ್ಲ ಮಾಡೋರು. ನಾನು ಆಮೇಲೆ ತಿದ್ದೆತ್ ಕೈ ಕಿಕ್ಕೊಂಡ್ಮೇಲೆ ನಾ ಭಾಳ ಗೌರವ ನನ್ನ ಮೇಲೆ, ವರ್ತೂರು ಅಣ್ಣ ವರ್ತೂರು ಅಣ್ಣ ಅಂತ. ನನಗೂ ಅಷ್ಟೇ ಆತನ ಮೇಲೆ ಅಷ್ಟೇ ಪ್ರೀತಿ.
ಅಲ್ಲ, ಅಲ್ಲಿ ಇನ್ನೊಂದು ಏನೋ ಬೆಂಕಿಯ ಬಲೆ ಅಂತ ಮಾಡಿದ್ರಲ್ಲ ಅದು.
ಹೌದೌದು ಅಣ್ಣ, ಅದು ಒಂದು ಇದು ಒಳಗಡೆ ಒಂದು ಟೈಟ್ಲ್ ಕೊಟ್ಟಿದ್ದು. ಆದರೆ ಅಂದರೆ ಅವಳು ಅಷ್ಟೇನೆ ಅಣ್ಣ, ಇಡೀ ಅಷ್ಟು ಕಂಟೆಸ್ಟೆಂಟ್ ಎಲ್ರನ್ನೂ ಬೆದರ್ಸವಳೆ, ಬೈದವಳೆ.
ಹೌದಪ್ಪ, ಹೌದು, ನಿಜ.
ನಾನು ಏ ಅಂದಿದ ತಕ್ಷಣ ಅದೇನೋ ನನಗೂ ಅವಳಿಗಿರೋ ಸ್ನೇಹ ಭಾವ ಅಂಥದ್ದು. ಅದೇ ಪ್ಯೂರ್ ಮನಸ್ಸಲ್ಲಿ ನಾವು ಫ್ರೆಂಡ್ಶಿಪ್ ಇಕ್ಕೊಂಡ್ರೆ ಅದು ಆಟೋಮೆಟಿಕ್ಲಿ ಅದು ಆ ಸೆಳೆತ ಇರ್ತದೆ.
ಈ ಅಪ್ಪನ ಒಂದಿನ ಒಂದು ಮಾತಂದಿರಿಲ್ಲ ಅಂತ.
ಇವಾಗ ಈ ಜನ ಏನು ಕೊಡ್ತಾವ್ರಲ್ಲ ಆ ಸೆಳೆತ ಗೊತ್ತಾಗ್ತೈತಲ್ಲ ನಿಮ್ಕ. ನೂರು ನೂರು ಥರ ಹೇಳಿದ್ರು, ಯಾರು ತಲೆ ಕೆಡ್ಸ್ಕೊಂಡು ಸೊಪ್ಪು ಕೂಡ ಹಾಕಿಲ್ಲ. ಅದಕ್ಕೆ ಇನ್ನು ಮುಂದಕ್ಕೆ ಅದನ್ನ ನೆನ್ಸ್ಲೂ ಬೇಡ್ರಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಂಥ ತುಚ್ಛ ಮನಸ್ಸಿನ ಕ್ರಿಯೇಟಿವ್ಗಳನ್ನ ನಾವು ಏನೂ ಹೇಳ್ಬಾರ್ದು. ಕ್ರಿಯೇಷನ್ಗಳನ್ನ ಏನು ಅನ್ಬೇಕು ಅವುಗಳನ್ನ ಏನಕ್ಕೂ ಹೋಲ್ಸಲ್ಲ ಬಿಡ್ರಿ. ನಾನು ಪರಮಾತ್ಮನ ಹುಟ್ಸಿರೋ ಯಾವ ಜೀವಿಗೂ ಅವ್ರು ಸಲ್ಲಲ್ಲ ಅಲ್ವಾ? ಒಬ್ರು ಏಳಿಗೆಯನ್ನು ಸಹಿಸ್ದಿರ ಇರೋನು, ಒಬ್ರು ಗೆಲುವನ್ನ ಅನುಭವ ಇದು ಆಚರಣೆ ಮಾಡ್ದಿರೇ ಇರೋನು ಅವನು ಲೈಫ್ ಲಾಂಗು ಅವನ ಜೀವನದಲ್ಲಿ ಅವನು ಎಲ್ಲ ಅದ್ರ ಹತ್ರ ಅಲ್ಲ, ಅದ್ರ ಧೂಳು ಕೂಡ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊಳ್ರಿ. ಅದಕ್ಕೆ ಯಾವತ್ತೇ ಆಗಲಿ ಇದು ಸಮುದ್ರ ಇದ್ದಂಗೆ, ಸಮುದ್ರ ಹರಿಯೋ ನೀರು ದೊಣ್ಣೆನಾಯ್ಕ ನಪ್ಪನೆ ಆಯ್ತಾ, ಬೆಳೆಯೋರ್ಗೆ ಬೆಳೀತಾನೆ ಇರ್ತಾರೆ. ನನಗೆ ಬಂದ ಕಷ್ಟಗಳು ಯಾರಿಗೂ ಬೇಡ, ಯಾರಿಗೂ ಬೇಡ. ನಾನು ಅಷ್ಟೇ ಹೇಳ್ತೀನಿ. ಇನ್ನೇನಿದ್ರು ತಕಡಿನ ತೂಕ ಹಾಕ್ದಂಗೆ ಭಗವಂತ ನನ್ನವನು ನ್ಯಾಯ ಧರ್ಮ ಮಾಡೇ ಮಾಡ್ತಾನೆ ಅಲ್ವಾ, ಅದು ಮಾಡ್ಕೊಂಡು ಬರ್ತಾವನೆ. ಇದೇ ರೀತಿನಲ್ಲಿ ಇನ್ನೂ ಹಳ್ಳಿಕಾರ್ ರೇಸಲ್ಲೂ ಅಷ್ಟೇ, ಇನ್ನು ಮುಂದೆ ಮುಂದೆ ಕಾರ್ಯಕ್ರಮಗಳು ಜಾಸ್ತಿನೇ ಇರ್ತವೆ, ಅದನ್ನೆಲ್ಲ ಯಶಸ್ವಿಯಾಗಿ ಮಾಡ್ಕೊಳೋಣ. ಏನು ಸೀನಣ್ಣ, ಇದು ಹಿಂಗೆ ಇರಲಿ.
ಹಾಂ, ಹೌದು.
ಜೈ ಹಳ್ಳಿಕಾರ್. ನಾನು ಇವಾಗ ನಮ್ಮೂರ್ಗೆ ಹೋಗ್ತಾ ಇದ್ದೀನಿ.
ಸರ್, ಇನ್ನು ಲಾಸ್ಟ್ ಒಂದೇ ಒಂದು ಪ್ರಶ್ನೆ.
ಇನ್ನೇನಿದ್ರು ಹೊಸಕೋಟೆ ವರ್ನ, ಕುಂಬ್ಳಳ್ಳಿ ವರ್ನ, ಉಪಾರ್, ನಾನು ನಿಮ್ಮ ಮನೆ ಮಗನು, ನಿಮ್ಗೆ ಗೊತ್ತು, ನೀವೇ ಕಣ್ಣಾಗ ನೋಡ್ತಾ ಇದ್ರಿ ಕಷ್ಟ ಸುಖಗಳೆಲ್ಲ.
ಇನ್ನೊಂದು ಒಂದು ಮಾತೇ.
ನನಗೆ ಏನು ಬೇಜಾರು ಮಾಡ್ಕೊಂಬೇಡ್ರಿ. ಕೆಲವ್ರು ಕರ್ದಿದ್ದ ಹತ್ರಕ್ಕೆ ಹೋಗೋಕ್ಕಾಗಿಲ್ಲ ಅಂತಂದವಾಗ ಏನಣ್ಣ, ಅದಕ್ಕೆ ಬೆರ್ಲೆಣಿಕೆ ಅಷ್ಟೇ ಹೋಗೋಕ್ಕಾಗ್ತದೆ, ಅರ್ಥ ಮಾಡ್ರಿ. ದಯವಿಟ್ಟು ಸಹಕಾರ ಮಾಡಿದ್ದೀರಾ, ಇದೇ ಸಹಕಾರ ಯಾವಾಗ ಇರಲಿ, ಬೇಜಾರಂತೂ ಮಾಡ್ಕೊಬೇಡ್ರಿ. ನಾನು ಯಾವುದು ಯಾರನ್ನೂ ನಾನು ಮರೆಯಲ್ಲ. ಕೆಲವರು ಸಹಾಯ ಮಾಡಿರೋದು ಮರೆತು ಬಿಟ್ಬಿಟ್ಟು ನಾನು ಯಾವುದೂ ಇಲ್ಲ. ನಮ್ಮ ಹಳೆ ಸ್ನೇಹಿತನೊಬ್ನ ಅಲ್ಲಿ ನಿಂತ್ಕೊಂಡು ದೂರದಲ್ಲೇ ಇದ್ದ, ಅಯ್ಯಮ್ಮ ಬಂದು ಕೇಳಿದ್ರು ಮರ್ತ್ಬಿಟ್ಟೆ ನನ್ನ ಅಂತ. ಯಾರನ್ನೂ ನಾನು ಮರ್ತಿಲ್ಲ, ಯಾರನ್ನೂ ಮರೆಯೋಂಥ ವ್ಯಕ್ತಿನೂ ನಾನಲ್ಲ.
ಹೌದು.
ಅದೇನೋ ಹೇಳ್ತಾರಲ್ಲ, ಎದ್ರೆ ಕಾಲಿಡಿ ಬಗ್ದ್ರೆ ಜುಟ್ಟಿಡಿ ಅನ್ನೋ ನ್ಯಾಯ ನನ್ನ ಹತ್ರ ಇಲ್ಲ. ನಾನು ಆ ಥರದ್ದವನೇ ಅಲ್ಲ. ಜನದ ಜೊತೆ ಜನದ ಜೊತೆ ಇದ್ದು ಹೋಗ್ಬೇಕು. ದೇವ್ರು ನಾನು ಒಂದೇ ಕೋರೋದು, ಹಿಂಗೆ ಚೆನ್ನಾಗಿ ಇದ್ದಿದ್ದಂಗೆನೇ ಕರ್ಕೊಂಬಿಡಪ್ಪ, ಅದು ಯಾರಿಗೂ ನೋವು ಕೊಡ್ತೀರ ಹೋಗ್ಬಿಟ್ರೆ ಸಾಕು ಅನಿಸ್ತೈತೆ ನನಗೆ ಅಷ್ಟೇ.
ಬೇಡ ಮಾತು ಬೇಡ ಬಿಡು. ಇನ್ನು 100 100 ವರ್ಷ ಬಾಳಿ ಬದುಕೋದು.
ಹಾಂ,
ಈಗ ಮಾರ್ಚಲ್ಲಿ ಹಳ್ಳಿಕಾರ್ ರೇಸ್ ನಡೀತೈತೆ, ಸುದೀಪ್ ಸರ್ನ ಕರೆಸ್ತೀನಿ ಅಂತ ಹೇಳಿದ್ದೀರಾ.
ಹೌದು.
ಹಂಗೆ ಡಿ ಬಾಸ್ ಅವ್ರನ್ನ ಕರೆಸ್ತೀರಾ? ಆ ಥರದ್ದು ಏನಾದ್ರು ಪ್ಲಾನ್ಸ್ ಏನಾದ್ರು, ಯಾವ್ದು
ಅದಕ್ಕೂ ನಮ್
ಇಲ್ಲ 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 ಅಣ್ಣ, ಇಲ್ಲ,
ಸ್ಟಾರ್ಗಳು ಆ ಥರದ್ದು ಯಾರು ಬರ್ತಾರಾ ಅಂತ? ಅವರು ಹಳ್ಳಿದ್ದು ಕಾರ್ ಅದೆಲ್ಲ ಅವರು ತೋಟದಲ್ಲಿ ಕೂಡ ಇದೆ.
ಮಾಡಲಿ. ಹೌದು ಹೌದು
ಸೊ ಅದಕ್ಕೆ ನಾನು ಅವ್ರಿಗೂ ಪ್ರೀತಿ ಇರೋದ್ರಿಂದ ಕೇಳಿ.
ಸುದೀಪ್ ಅವ್ರ ಪ್ರೀತಿಯಿಂದ ಬರ್ತೀನಿ ಅಂದಿದ್ರು ಬಿಡಿ ಸರ್.
ಹೌದು, ಸುದೀಪ್ ಸರ್ ಬರ್ತೀನಿ ಅಂದವ್ರೆ, ಮಾಡೋಣ ಇನ್ನು ಮುಂದೊಂದು ದಿನಗಳಲ್ಲಿ ಮಾಡೋಣ.
ಅದಕ್ಕೂ ಇದಕ್ಕೂ ಮಿಕ್ಸ್ ಮಾಡಕ್ ಹೋಗ್ಬೇಡಿ.
ಅವ್ರನ್ನೂ ಕರ್ಸ್ಕೊಂಬಲ್ಲ.
ಅವ್ರು ಬರೋ ಟೈಮ್ ಬಂದಾಗ ಅವ್ರು ಬರ್ತಾರೆ ಬಿಡಿ.
ಸ್ವಾಗತನೇ, ನಾವಂತೂ ಬೇಡ ಅಂತ ಅನ್ನಲ್ಲ. ಇವಾಗ
ಅಲ್ಲ, ಆಲ್ರೆಡಿ ದರ್ಶನ್ ಅವ್ರ ಬಗ್ಗೆ ಆಲ್ರೆಡಿ ಅವ್ರ ಪೇಜಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಅವ್ರು ಆಲ್ರೆಡಿ ಅವ್ರು ಮುಂಚೆನೇ ಅವ್ರು ಹೇಳಿದಾರೆ, ಅವ್ರು ಹೋಗಿದ್ದಾರೆ.
ನಾವು ಇರೋಣ ಇರೋಣ ಇರೋಣ. ಇವಾಗ ನಾವು ಸುದೀಪ್ ಅಣ್ಣನ ಕರೆಸ್ತಾ ಇದ್ದೀರಿ, ಧ್ರುವ ಸರ್ಜಾ ಅವ್ರನ್ನ ಕರೆಸ್ತಾ ಇದ್ದೀರಿ. ನಮ್ಮ ಕೈ ಯಾರೂ ಇಲ್ದ ಕಾಲದಾಗ ಅವರು ಪುಣ್ಯಾತ್ಮರು ಒಂದೇ ಮಾತು ಬಂದವ್ರೆ, ಮಾಡೋಣ. ನಾವು ಧ್ರುವ ಸರ್ಜಾ ಅವ್ರನ್ನ ನಾವು ಬಿಡಲ್ಲ. ಬ್ರ್ಯಾಂಡ್ ಅಂಬಾಸಿಡರ್ ಹಳ್ಳಿಕಾರ್ಗೆ ಮಾಡ್ಬೇಕಂತ ಅವತ್ತು ಹೇಳಿದ್ದೆ, ಇವತ್ತು ಈ ವೇದಿಕೆನಲ್ಲೂ ಹೇಳ್ತೀನಿ, ನಾನು ಅವ್ರನ್ನ ಮಾಡ್ತೀನಿ. ನಮ್ಮ ಸುದೀಪ್ ಅಣ್ಣ ರೈತರ ಪರ ಇರೋದು ಅಂತ ಎಲ್ಲೂ ಕಾಣಿಸಿಲ್ಲ. ನಾನು ಒಳಗಡೆ ಇದ್ದ ಅನುಭವಿಸಿದ್ದಕ್ಕೆ ಆ ಯಪ್ಪನ ನಾನು ಕೊಡ್ತಾ ಇದ್ದಿದ್ದು ಮರ್ಯಾದಿಕ, ನಾನು ಆ ಯಪ್ಪನ ಪ್ರೀತಿಗೆ ನಾನು ಆ ಯಪ್ಪನ ಕರೆಸ್ತಾ ಇರೋದು.
ಹೌದು.
ಆ ಮಾತ್ಗೆ ಅವ್ರು ಎರಡು ಮಾತು ಹೇಳಿಲ್ಲ. ಯಾವಾಗ ಬರ್ತೀನಿ, ಫಸ್ಟ್ ಬರ್ತೀನಿ ಅಂದರು, ಆಮೇಲೆ ಯಾವಾಗ ಹೇಳ್ತೀನಿ ಅಂದಿದ್ದು.
ಹ್ಞೂ
ಹೇಳ್ತೀನಿ ಅಂದಿದ್ದು ಅಂದಿದ ತಕ್ಷಣ ಕೆಲವರೆಲ್ಲ ಅದ್ರನ್ನೂ ಅಷ್ಟಷ್ಟೇ ಕಟ್ ಮಾಡಿ ಹಾಕವ್ರೆ.
ಹೌದೌದು,
ಹೇಳ್ತೀನಿ ಅಂತಂದರೆ ನನ್ನನ್ನು ಬಂದು ಮೀಟ್ ಆಗ್ರಿ ಅಂತ ಅವ್ರು ಹೇಳಿರೋದು.
ಹ್ಞೂ.
ಅವರಿಬ್ಬರೂ ಅವ್ರ ಪರ್ಸ್ನಲ್ ಇವ್ರನ್ನ ಕಳಿಸಿ ನನ್ನ ಅಲ್ಲೇ ಮಾತಾಡ್ಸಿದ್ರು. ಅವ್ರ ನಂಬರ್ಗಳೆಲ್ಲ ಕೊಟ್ಟವ್ರೆ. ನಾವು ಅಣ್ಣನ ಆರಾಮಾಗಿ ಬರ್ತಾರೆ ಅಣ್ಣ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಗೆ ನಾವೇನು ಹೇಳ್ತೀವಿ ಅಂತಂದರೆ ನಾವೇನು ಮಾಡ್ತೀರೋ ಅದನ್ನೇ ನಾವು ಹೇಳಬೇಕು ಅಲ್ವಾ. ಅದಕ್ಕೆ ನಾವು ಸುದೀಪ್ ಅಣ್ಣನ ಮತ್ತು ಧ್ರುವ ಸರ್ಜಾ ಅಣ್ಣನ ಕರೆಸ್ತೀರಿ, ಸ್ವಾಗತ. ಅದಕ್ಕೆ ಅವ್ರನ್ನ ಎಲ್ಲೂ ಬಿಂಬಿಸಿಲ್ಲ ಆ ರೈತರ ಪರ ಇರೋದು ಅನ್ನೋದಕ್ಕೆ. ನಾನು ನೋಡಿದ್ದಂಗೆ ಅವರಲ್ಲಿರೋ ಮನಸ್ಸು, ಅವರಲ್ಲಿರೋ ಮಾತು, ಅದೇ ಕೋಟಿಗೊಬ್ಬ ಅಂತ ಏನು ಹೇಳ್ತಾರೆ ಅದು ಸತ್ಯ.
ಮನಸ್ಸು.
ಅದಕ್ಕೆ ನಾನು ಮಾಡ್ತೀನಿ.
Thank you sir.
Okay, Jai Hallikar.
Thank you sir, all the best.
ನಾ ಮೂರ್ಕೋತೀನಿ, ದಯವಿಟ್ಟು ಇಲ್ಲಿರೋರು ಫೋಟೋಕ್ಕಿನ್ನ ಅಡ್ಡ ಹಾಕ್ಬೇಡ್ರಿ, ನಾನು
ಹಾಂ.
ಇಲ್ಲ ಇಲ್ಲ, ಎಲ್ಲ ಸೈಲೆಂಟ್ ಆಗಿರಪ್ಪ, ಪಾಪ ಆಗಲ್ಲ ಅವರು, ಊಟ ಇಲ್ಲ, ಒಂದೇ ಒಂದಿಷ್ಟು ಮನೇಲಿ ತಿಂದಿದ್ದು ಅಷ್ಟೇ.
ಹೋಗಬೇಕು, ಹೋಗಿ ಬರ್ತೀನಿ, ಆಯಿತಾ? ಹಾಂ.
ನೀವೇ.